ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಲಂಚವಿಲ್ಲದೆ ಯಾವುದೇ ಕೆಲಸ ಕಾರ್ಯ ನಡೆಯುವುದೇ ಇಲ್ಲ, ಹಣಕ್ಕಾಗಿ ದಾಖಲಾತಿಗಳನ್ನು ತಿದ್ದಲಾಗುತ್ತಿದೆ ಎಂದು ಸದಸ್ಯರು ಗಂಭೀರ ಆರೋಪ ಮಾಡಿದ್ದಾರೆ. ಪಂಚಾಯಿತಿಯ ಸಾಮಾನ್ಯ ಸಭೆಯು ಆಡಳಿತಾಧಿಕಾರಿ ತಹಸೀಲ್ದಾರ್ ನವೀನ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಯಾವುದೇ ಕೆಲಸಕ್ಕೂ ಹಣ ಕೊಡದೆ ಕೆಲಸಗಳು ಆಗುತ್ತಿಲ್ಲ ಎಂದು ಸದಸ್ಯೆ ಶೀಲಾ ಡಿಸೋಜಾ ಗಂಭೀರ ಆರೋಪ ಮಾಡಿದರು. ಇದಕ್ಕೆ ದನಿಗೂಡಿಸಿದ ಸದಸ್ಯ ಜೀವನ್, ಸಾರ್ವಜನಿಕ ಸಮಸ್ಯೆ ಬಗ್ಗೆ ಸದಸ್ಯರು ಹೇಳಿದರೆ ಬೆಲೆಯಿಲ್ಲ, ಆದರೆ ಸಾರ್ವಜನಿಕರು ನೇರವಾಗಿ ಬಂದು ಏನಾದರೂ ಕೊಟ್ಟರೆ ಕೆಲಸವಾಗುತ್ತದೆ ಎಂದು ಆರೋಪಿಸಿದರು. ಇದಕ್ಕೆ ಒಪ್ಪದ ಮುಖ್ಯಾಧಿಕಾರಿ ನಾಚಪ್ಪ, ಅನಾವಶ್ಯಕ ಆರೋಪ ಮಾಡಬೇಡಿ, ಇದಕ್ಕೆ ದಾಖಲೆ ಇದ್ದರೆ ಕೊಡಿ, ಇಲ್ಲ ಯಾರಾದರೂ ಹಣ ಕೇಳಿದರೆ ನನಗೆ ದೂರು ಕೊಡಲು ಹೇಳಿ ಎಂದು ತಿರುಗೇಟು ನೀಡಿದರು. ಈ ಬಗ್ಗೆ ಚರ್ಚೆ ನಡೆದು ಖಾತೆ ವರ್ಗಾವಣೆ ಕಡತವನ್ನು ಸಭೆಗೆ ತಂದು ಮಾಡಬೇಕೆಂದು ನಿರ್ಣಯ ಕೈಗೊಳ್ಳಲಾಯಿತು. ನಗರೋತ್ಥಾನ ಯೋಜನೆಯಡಿಯಲ್ಲಿ ನಡೆಯಬೇಕಾಗಿದ್ದ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿರುವ ಬಗ್ಗೆ ಎಲ್ಲ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭ ಮುಖ್ಯಾಧಿಕಾರಿ ನಾಚಪ್ಪ ಪ್ರತಿಕ್ರಿಯಿಸಿ, ಈಗಾಗಲೇ ಸಂಬಂಧಿಸಿದ ಕಾರ್ಯಪಾಲ ಅಭಿಯಂತರರು ಬಂದು ಪರಿಶೀಲನೆ ನಡೆಸಿ ಗುತ್ತಿಗೆದಾರರಿಗೆ ತಕ್ಷಣವೇ ಕಾಮಗಾರಿ ನಡೆಸುವಂತೆ ಸೂಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಆಗಿದೆ ನಾವೇನು ಏನಕ್ಕೆ ಇರೋದು ಸದಸ್ಯರು ಇಷ್ಟೇ ಕೇಳಿದ್ದು, ಅದ್ರ ಮೇಲೆ ಯಾವುದೇ ಥರ ನಾವು ಪ್ರಶ್ನೆ ಮಾಡ್ತಾ ಇರಲಿಲ್ಲ.
ಡೇಟೆ ಕೊಡ್ಲಿಲ್ಲ ಅವ್ರು ಬಂದ ತನಕ.
ಸರ್, ಇದಕ್ಕೂ ಸಿಒ ನಾವು 3 ಸತಿ ಮೀಟ್
ಇದು ಇಲ್ಲ ಸರ್, ನೀವು ಬರ್ದಿರೋದು ರೆಗ್ಯುಲೇಷನ್ ಕಾಪಿನ ನೀವು ತಿದ್ದುಪಡಿ ಮಾಡ್ಬೇಕು ಸರ್. ನೀವು ಅವತ್ತೇ ಹೇಳಿದ್ರೆ ನೆಕ್ಸ್ಟ್ ಮೀಟಿಂಗ್, ಈ ಮೀಟಿಂಗ್ ಅಲ್ಲಿ ಬರಲ್ಲ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಆ ವಿಚಾರ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರಿ ಅಲ್ವಾ?
ಸರ್, ಯಾವಾಗ ಮೆಂಬರ್ಗಳ ಮಾತಿಗೆ ಬೆಲೆ ಇಲ್ಲ, ನಿಮಗೆ ಇಷ್ಟ ಬಂದ ರೆಸಲ್ಯೂಷನ್ ಬಂದ್ರೆ ಮೀಟಿಂಗ್ ಅಗತ್ಯ ಇಲ್ಲ ಸರ್, ನಾವೆಲ್ಲ ಎದ್ದೋಗ್ಬಿಡ್ತೀವಿ
13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ಅಲ್ಲಿ ಏನ್ ರೆಗ್ಯುಲೇಷನ್ ಕಾಪಿ ಬರ್ದಿದ್ದೀರಾ ಅದನ್ನ ದಯವಿಟ್ಟು ಈಗ ಓದಿಸಿ. ಇಲ್ಲಿ ಎಲ್ಲ ಮೆಂಬರ್ಗಳು ಇದೀವಿ, ಎಷ್ಟು 11 ಜನ ಮೆಂಬರ್ಗಳು ಇಲ್ಲಿ ಇದ್ದೀವಿ. ಅದು ಸರಿ ಅನ್ನೋದಾದ್ರೆ ಅದೇ ಇರಲಿ, ಇಲ್ಲದಿದ್ರೆ ಅದು ತಿದ್ದುಪಡಿ ಮಾಡಬೇಕು. ಮಾಡಿದ್ರೆ ನಾವು ಮೀಟಿಂಗ್ ಅಲ್ಲಿ ಕೂರ್ತೀವಿ ಸರ್, ಇಲ್ಲ ಅಂತಂದ್ರೆ
ಸರಿ ಅನ್ನೋ ವಿಚಾರದಲ್ಲಿ ಯಾಕಂದ್ರೆ ಪ್ರೆಸ್ ಅವ್ರು ಇಲ್ಲೇ ಇದ್ದಾರೆ, ನೀವು ಬೇಕಾದ್ರೆ ಮೀಡಿಯಾ ನಮಗೆ ತರಿಸ್ಕೊಡ್ಬೋದಲ್ವ ಇವಾಗ ಹಳೇದು. ಈಗ ಇವತ್ತೇ ಮಾಡ್ತೀರಾ
ಮಾತಾಡ್ಬಿಟ್ಟು ದುಡ್ಡು ಸಮೇತ ಕೇಳಿದ್ದೆ.
ಸರ್? ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕರಪ್ಷನ್ ಸರ್. ಇಲ್ಲಿ ನಮ್ಗೆ ನಾಚಿಕೆ ಆಗ್ತದೆ. ನಾವು ವಾರ್ಡ್ ಹೋಗಿ ಹಿಂಗ್ ನಾಚಿಕೆ ಅನುದಾನ ಇದ್ರೆ ಇಲ್ಲಿ TMC ಬರಕ್ ನಾಚಿಕೆ ಆಗ್ತದೆ ಸರ್.
ಕೌನ್ಸಿಲರ್ ಕೇಳಿದ್ರೆ ಕೌನ್ಸಿಲರ್ ಯಾಕೆ ಕೇಳ್ತೀರಿ, ನಮ್ಮ ಆಫೀಸರ್ ಯಾಕೆ ಕೇಳ್ತಾ ಇಲ್ಲ?
ಕೌನ್ಸಿಲರ್ ಬಂದ್ರೆ ಕೆಲಸಗಳಾಗಲ್ಲ
ಸರ್, ಅಂಥವ್ರು ದುಡ್ಡು ಕೊಡೋರು ಕಂಪ್ಲೇಂಟ್ ಕೊಡಿ ಸರ್.
ಸರ್. ನನಗೆ ಕೆಲಸ ಆಗ್ಬೇಕು ಸರ್.
ಕಂಪ್ಲೇಂಟ್ ಕೊಡ್ತಾ ಇಲ್ಲ.
ನಮಗೆ ಕೇಳಿ, ನೀವು ವಾದ ಮಾಡಿದ್ರಲ್ಲ, ಇದೇ ವಾದ 2 ವರ್ಷದಿಂದ ನೀವು ಮಾಡ್ಕೊಂಡ್ ಬಂದಿದ್ದೀರಾ.
ಅಲ್ಲಲ್ಲ, ಒಂದು ನಿಮಿಷ ನಾನು ಹೇಳೋದು ಅಲ್ಲಲ್ಲ,
ನೀವು ಒಬ್ಬನ್ನ ಕರೆದು ನೀವು ಸ್ಟಾಫ್ ಮೀಟಿಂಗ್ ಕರೆದು ಒಂದು ಇದು ಮಾಡಿದ್ರೆ ಸರ್, ಬೈದಿದ್ದೀರಾ ಹೇಳಿ ಮೆಂಬರ್ಗಳು
ಇಷ್ಟೆಲ್ಲ ನಾವು ತಲೆ
ಒಂದು
ಕರೆದಿದ್ದೀರಾ?
ಕೆಡಿಸ್ಕೊಳ್ಳೋದು ಖಾತೆ ವರ್ಗಾವಣೆ ನಿಮಿತ್ತಲ್ಲ, ಆ ದುಡ್ಡಿಗೆ ಕೆಲಸ ಸರಿಯಾಗ್ತಿಲ್ಲ.
ನಿಮಿಷ. ಆ ಥರ ಈಗ ಯಾರು ದುಡ್ಡು ಕೊಡ್ತಾರೆ ಅವ್ರು ಯಾಕೆ ದುಡ್ಡು ಕೊಡಬೇಕು?
ಆಗ್ತಾ ಇರೋದೇ ಖಾತೆ ವರ್ಗಾವಣೆಯಿಂದ.
ಈ ಜಿಮ್ ಆಫೀಸಲ್ಲಿ ಇರ್ತೀವಿ ನಾವು, ಕೇಳ್ಬೋದಲ್ಲ ನನ್ನ ಹತ್ರ.
ಹಾ ಸರ್, ಕೇಳಿ, ನಿಮ್ಮ ಕ್ವಶನ್ ಒಂದು ಬೆಸ್ಟ್ ಆನ್ಸರ್ ಕೊಡ್ತೀನಿ ಸರ್.
ಗೊತ್ತಾಗ್ತಾ?
ಇಲ್ಲೊಂದು ಏನೋ ಒಂದು ಅಮೌಂಟ್ ಕಟ್ಲಿಕ್ಕೆ ಬರ್ತಾರೆ ಸರ್.
ಎಲ್ಲಿಂದ ಕೊಡ್ತಾರೆ ಸರ್ ಪಾರ್ಟಿಗಳು?
ಈಗ ಮೆಂಬರ್ಗಳು ಅಲ್ದೇನೆ ಅವರು ಖಾತೆ ವರ್ಗಾವಣೆ ಮಾಡೋದಾದ್ರೆ ಅವ್ರ ಇಷ್ಟ ಬಂದಂಗೆ ಮಾಡ್ಕೊಬೋದು.
ಅವರೆಲ್ಲರನ್ನ ಸೇರಿಸಿ, ನಮ್ಮನ್ನ ಸೇರಿಸಿ ಬೈತಾರೆ ಜನ.
ಅವ್ರ ಮನೆಯಲ್ಲಿ ಪಾಪದವ್ರ ಕೈ ದುಡ್ಡು ತಿನ್ಕೊಂಡೆ ಸರ್ ಇವ್ರು ಬರ್ತಿರೋದು. ದುಡ್ಡಿರೋರೆಲ್ಲ ಇಲ್ಲಿ ಬಂದ್ರೆ ಮಾಡ್ಕೊಂಡು ಹೋಗ್ತಾರೆ.
ಬೇಡ, ಇಲ್ಲಿ ಇದ್ದಂತ ವ್ಯಕ್ತಿಯವರು ಈಗ ವರ್ಗಾವಣೆ ಆಗಿದ್ದಾರೆ.
ಬಡವ ಅನ್ನೋರು ಮಾತ್ರ ಇವರಿಗೆ ಕೇಳಿದ ದುಡ್ಡು ಕೊಟ್ಟು
ಇಲ್ಲಿ ಇದ್ದವ್ರನ್ನ ನಾವು ದೂರೋದಲ್ಲ, ವರ್ಗಾವಣೆ ಆಗಿದ್ದಾರೆ. ಈಗ 1.5 ಲಕ್ಷ ತಗೊಂಡಿದ್ದಾರೆ ಪಾರ್ಟಿ ಹತ್ರ.
ಟೌನ್ ಪಂಚಾಯತಿಲಿ ಒಂದು ಈ ಚಿಕ್ಕ ಕೆಲಸ ಆಗ್ಬೇಕು ಅಂದ್ರೆ ಒಂದು ಟೀ ಕುಡಿಯಕ್ಕೆ 1,000 ರೂಪಾಯಿ ದುಡ್ಡು ಕೊಡ್ಬೇಕು, 1,000 ರೂಪಾಯಿ.
ಯಾರ್ದೋ ಜಾಗನ ಇನ್ಯಾರ್ದೋ ಮಾಡಿ ರೌಂಡ್ ಫಿಗರ್, ಈಗ 2.75 2 ಸೆಂಟ್ ಇದ್ರೆ 3 ಸೆಂಟಿಗೆ 4 ಸೆಂಟಿಗೆ 5 ಸೆಂಟಿಗೆ ರೌಂಡ್ ಫಿಗರ್ ಮಾಡಿ ನಮೂನೆ 3 ಮಾಡಿಕೊಡೋದು. ಆಮೇಲೆ ಅಲ್ಲಿ ಜನರು ಹೊಡೆದಾಡೋದು. ಅಷ್ಟೇ ಯಾಕೆ ನನ್ನ ಜಾಗನೇ ಅವ್ರು ಹಾಗೆ ಮಾಡಿದ್ದಾರೆ.
ನಮ್ಮ ಜಾಗನೇ ಅವರು ಇನ್ನೊಬ್ರು ನಮ್ಮ ಜನರು ಮಾಡಿಕೊಟ್ಟಿದ್ದಾರೆ.
ನೋಡಿ, ಏನಾದ್ರು ಆಕ್ಷನ್ ತಗೊಳ್ಳೋದ್ರೆ ಯಾರ ಬೇಕಾದ್ರೂ ಕೊಡ್ತಾರೆ. ನೀವು ಸ್ಟಾಫ್ ಮೇಲೆ ಆಕ್ಷನ್ ತಗೊಳ್ಳೋದ್ರೆ ಯಾರ ಹತ್ರ ರೆಕಾರ್ಡ್ ಎಲ್ಲ ಕೊಡ್ತಾರೆ.
ನಿಮಗೆ ಏನು ರೆಕಾರ್ಡ್ಗಳು ಬೇಕು ನಾವು ಎಷ್ಟು ಜನನೂ ಕೊಡ್ತೀವಿ.
ಪ್ರತಿ ಒಂದು ರೆಕಾರ್ಡ್ ಇದೆ.
ಮಾಡ್ತಾರೆ.
10 ವರ್ಷದ ಪೇಮೆಂಟ್ಗೆ ಇನ್ನೊಂದು 5 ವರ್ಷದ ಕಟ್ಟಲಿ, 5 ವರ್ಷದ ನಾನು ಮಾಡ್ಕೊಂಡೆ. ಈ 5 ವರ್ಷದ ಮಾಡ್ಕೊಡೋ ದುಡ್ಡು ಉಂಟಲ್ಲ, ಈಗ ನನ್ಗಾದ್ರೂ ಒಬ್ಬ ಹೊರಗಡೆ ಹೋಗಿ ಮನ್ಸನ್ನು ನೋಡಿದ್ರೆ ನನ್ಗೊಂದು ಆಸೆ ಆಗ್ತದೆ, 50,000 ಉಳೋದು ನನಗೆ, ಹೌದಲ್ವ ಸರ್? ಕಾಮನ್ ಪೀಪಲ್ ಹಂಗೆ ಯೋಚನೆ ಮಾಡಿದ್ರೆ ಹೌದಲ್ವ? ಈಗ 5 ವರ್ಷದ್ದು 10 ವರ್ಷದ ಕಂದಾಯದಲ್ಲಿ 5 ವರ್ಷದ ನೀರಿನ ಕಂದಾಯ, 10 ವರ್ಷದ ನೀರಿನ ಕಂದಾಯ 5 ವರ್ಷ ಇಲ್ಲಿ ಕಟ್ಸ್ಕೊಂತಾರೆ, ಸಾರಿ 3 ವರ್ಷದ ಕಟ್ಸ್ಕೊಂತಾರೆ, 2 ವರ್ಷದ ಇವ್ರಿಗೆ ದುಡ್ಡು, ಇನ್ನು 5 ವರ್ಷ TMC. ಈ ಆಡಿಟ್ ಬಂದಿದ್ದು 5 ವರ್ಷದ ದುಡ್ಡನ್ನ ಯಾರು ಕಟ್ತಾ ಇದ್ದಾರೆ ಇಷ್ಟು ವರ್ಷ?
ಪಟ್ಟಣ ಪಂಚಾಯತಿ ಲಾಸಲ್ಲಿದೆ.
ಪಟ್ಟಣ ಪಂಚಾಯತಿ ಎಲ್ಲಿ ಕೊಡ್ತಾರೆ ನಿಮಗೆ? ನಾನು ವಾರ್ಡಲ್ಲಿ ಒಂದು 30,000 ರೂಪಾಯಿ ನಾನು ಡ್ರೈ ಮಾಡ್ಕೊಡಿ ಅಂದ್ರೆ ನಿಮಗೆ ದುಡ್ಡಿಲ್ಲ ಅಲ್ವಾ? ಈ ಆಡಿಟ್ ಅಲ್ಲಿ ಶಾರ್ಟೇಜ್ ಬಂದಿದ್ದ ದುಡ್ಡನ್ನ ಎಲ್ಲಿಂದ ಕಟ್ತೀರಾ ಸರ್? ನಾನು
ಇವಾಗ ಅಂಥ ಇದ್ದಿದ್ರೆ ಕೊಡಿ ಸರ್ ನಮಗೆ.
ಇಲ್ಲ, ಜೀವನ್ ಬಂದಿಲ್ಲ ಆ ಟೈಮಲ್ಲಿ.
ಅಲ್ಲ ಅಲ್ಲ, ನಾನಿದ್ದೆ.
ನನಗೆ ವಿಚಾರ ಬಂದಿದ್ದು ಸಬೀನವರೇ ಹೇಳಿದ್ದು, ನನ್ಗೆ ಲೋಕೇಶ್ ಅಣ್ಣ ಇದ್ದಾಗ ಮಾಡಿದ್ದು ಅಂತ.
ಹಾಂ, ಅವ್ರಿದ್ರು.
ಮತ್ತೆ ನಿಮ್ ಗಮನಕ್ಕೆ ಏನಿಲ್ಲ.
ಅಲ್ಲ ಅಲ್ಲ ಅಲ್ಲ, ನಾವು ಹೋಯ್ತಿದ್ದ ಕಲೆಕ್ಷನ್ಗೆ ನಾನು ರೆಂಟ್ ಎಷ್ಟು ಅಂತ
ನಾನು ಹೇಳ್ತಾ ಇರೋದು ಲೋಕೇಶ್ ಅಣ್ಣ ಇರುವಾಗ ಪೇಮೆಂಟ್ಗೆ ವ್ಯವಸ್ಥೆ ಆಗಿದೆ ಇದು, ಆಯ್ತಾ? 11,000 ದುಡ್ಡು ಕೊಟ್ಟಿದ್ದಾರೆ. ಅದು ಲಾಸ್ಟ್ ಇಲ್ಲಿಂದ ಇವ್ರು ಜೀವನ್ ಫೋನ್ ಮಾಡಿ 13 ಚಿಲ್ಲರೆ ಬ್ಯಾಲೆನ್ಸ್ ಉಂಟು ಅಂತ ಬಾಡಿಗೆನವರು ಮಾಡಿಲ್ಲ,
ಅದು ನಾನು ಮನೆಗೆ ಹೋಗಿದ್ದೆ ಅಣ್ಣ.
ಅದು ನಮ್ಮ ಇವ್ರು ಸ್ಟಾಫ್ ಕೊಡೋದಕ್ಕಾಯ್ತು ಸರ್.
ಮನೆಗೆ ಹೋಗಿದ್ದೆ, ಕಲೆಕ್ಷನ್ ಕಟ್ ಮಾಡ್ಲಿಕ್ಕೆ, ಆಯ್ತಾ?
ಆ ದುಡ್ಡು ಒಂದ್ ವೇಳೆ ಅವರೇ ನೇರವಾಗಿ ಬಂದು ಕಟ್ಟಿದ್ರೆ, ಒಂದ್ ವೇಳೆ ಕಟ್ಟಿದಂತಂದ್ರೆ ನಂಗೆ ಕೊಟ್ಟಿಲ್ಲ, ಗೊತ್ತಿಲ್ಲ ನಮಗೆ, ಹಂಗೆ ಹಿಂಗೆ ಅಂತ ಹೇಳಿದ್ರೆ 11,500
ನಾನು ಫೋನ್ ಮಾಡಿದ್ದಿಂದ ರೆಸಿಪ್ಟ್ ಹೋಗ್ತಾ ಅವ್ರಿಗೆ, ಅದೇಗ್ ಸಾಧ್ಯ? ನಿಮಗೆಲ್ಲ ಸಬೀನಲ್ಲಿ ಫೋನ್ ಮಾಡಿದೆ ಅವತ್ತು ಅವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಸೈನ್ ಹಾಕೊಡ್ತೀರಾ, ಹೌದಾ? ಅದೇ ಆಗ್ತಾ ಇರ್ತಲ್ಲ.
ಆ ಥರ ಇದ್ರೆ ಕೊಡಿ ನಮಗೆ.
ಅಮೌಂಟ್ ಅಲ್ಲ ಸರ್, 11,000 ಅಮೌಂಟ್ ಸರ್, 10ಕಿಲೋ ಅಲ್ಲ.
ಆಯ್ತು ಮೇಡಮ್, ಅವ್ರು ಬರಕ್ಕೆ ಹೇಳಿ, ಇವತ್ತೇ ಬೇಕಾ ಬರಕ್ಕೆ ಹೇಳಿ, ಚೆಕ್ ಮಾಡಿಸ್ತೀವಿ
ಈಗ ನಾನು ನೀವ್ ಹೇಳ್ದಂಗೆ TMC ಬಿಟ್ಟು ನಾನು ಹೊರಗಡೆ ನಾನು ಪ್ರಾಂಪ್ಟ್ ಅಲ್ಲ, ನನ್ನ ಬಗ್ಗೆ ಸುಮಾರು ಮಾತಾಡ್ತಾರೆ. ಹೇಳುವಾಗ ನಾವು ಪ್ರೂಫ್ ಇಟ್ಕೊಂಡು ನಾವು ಮಾತಾಡ್ಬೇಕು. ಇವ್ರು ಪ್ರೂಫ್ ಕೇಳ್ತಾರೆ, ಕೊಟ್ರೆ ನಮ್ಗೆ ನಾಚಿಕೆ, ಇವ್ರಿಗೆ ಹೋಗ್ಲಿ ನಮಗ್ ನಾಚಿಕೆ.
ಸರ್. ಅಂಥವ್ರು ಹೇಳಿ ಸರ್, ನಮಗೂ ಹೇಳಿ, ನೀವು ಕೊಡಿ ಅಂತದ್ದು ನಾವು ನೋಡ್ತೀವಿ.
ಏನ್ ಗೊತ್ತಾ, ಪ್ರತಿ ಮೀಟಿಂಗ್ ಅಲ್ಲಿ ಮಾತಾಡ್ತೀವಿ, ಅವ್ರ ನಾಚಿಕೆನಾರಾಗಿ ಅವರಾದ್ರೂ ಸರಿಯಾಗಲ್ಲ ಅಂದ್ರೆ ಬಿಟ್ಟು ಹೋಗೋಣಲ್ಲ ಅವರು,
ಇದ್ರೆ ಕೊಡಿ ಸರ್ ಅವರಿಗೆ ಕೊಡಿ ಅಂತ ಹೇಳ್ತಾರಲ್ಲ. ಅಲ್ಲ, ಈಗ ಅವ್ರು ಹೇಳ್ತಾರೆ, ಈಗ ಚೀಫ್ ಆಫೀಸರ್ ಹೇಳ್ತಾರೆ, ತಹಸೀಲ್ದಾರ್ ಅವ್ರಿಗೆ ಕೊಡಿ, ಅದು ಪ್ರೂಫ್ ಇದ್ದವ್ರು ತೆಗಿತಾನೆ ಹೇಳ್ತಾರ, ಕೊಡಿ. ಯಾರು ಮಾಡಿ ಗೊತ್ತಾಗುತ್ತೆ ಹೇಳ್ತಾರೆ ಅವರೇ.
ಪ್ರೂಫ್ ಕೊಡಿ ಸರ್.
ಹೌದಲ್ವಾ?
ಹೌದು, ಈಗ ಯಾರು ಆ ಥರ ದುಡ್ಡು ಕೊಡ್ತಾ ಇದ್ದಾರೆ, ಒಂದು ನಮಗೆ ಕಂಪ್ಲೇಂಟ್ ಕೊಡಬೇಕು, ಯಾರು ದುಡ್ಡು ಕೇಳ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ.
ನಾನು ಪರ್ಸನಲ್ ಆಗಿ ಸರ್ CO ಹತ್ರ ಈ ವಿಚಾರ ಗಮನಕ್ಕೆ ತಂದೆ, ಸರ್ ಹಿಂಗೆ ನಡೀತಿದೆ ಸರ್, ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ, ಸ್ವಲ್ಪ ಸ್ವಲ್ಪ. ಅವ್ರೇನ್ ಮಾಡ್ತಾರೆ, ಹೋಗ್ಲಿ ಪಾಪ ಅಂತ ಇಷ್ಟ ಗಂಟೆ ಬಿಟ್ಟಿದ್ದಾರೆ. ಅದನ್ನ ಅವ್ರು ಅಡ್ವಾಂಟೇಜ್ ತಗೊಂಡು ಇವತ್ತು ಗಂಟೆ ನಡ್ಕೊಂಡ್ ಬಂದಿದ್ದಾರೆ. ಇದು ತುಂಬಾ ಕೆಟ್ಟದಾಗ ಜನಗಳ ಹತ್ರ ಹೇಳ್ತೀನಿ, ನಾವು ಎಲ್ಲಿ ಬಂದ್ಬಿಟ್ರೆ ಅವ್ರಿಗೆ ಅವರೇ ಊರ್ಬಿಟ್ಟ ಇಲ್ಲ ಸುಸೈಡ್ ಮಾಡಿ ಸತ್ತೋಗ್ಬಿಡ್ತಾರೆ, ಹಂಗ ಆಗ್ಬಿಡ್ತಾರೆ ನೋಡಿ, ಅಷ್ಟು ತಿಂತಾ ಇದ್ದಾರೆ ಇಲ್ಲಿ.